ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆನೇ ಎದ್ದು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕ್ಕೊಂಡು ಒಣಗಾಕ್ತಿದ್ದೀನಿ ನೋಡಿ. ಹಾಗೆ ಇದೊಂದಾದರೆ ಬೆಳಗ್ಗೆ ಕೆಲಸ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ಕೊಂಡು ಸನಿ ಕೂಡ ನಾನೇನೇನು ಮಾಡ್ತಿದ್ದೀನಿ ಅದೆಲ್ಲ ಮಾಡಿ ಬಟ್ಟೆ ಎಲ್ಲ ಮತ್ತೆ ಒಗೆದು ಎಲ್ಲ ಗಲೀಜು ಮಾಡಿಡ್ತಿದ್ದಾನೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋ ಮಿಕ್ಕಿದ್ವು, ಅವನು ಕೂಡ ಮಾಡ್ಕೊತಿದ್ದೀನಿ. ಹಾಗೆ ಸನಿ ಕೂಡ ಸೆಂಟ್ರಲ್ಲಿ ಸೆಂಟ್ರಲ್ಲಿ ಅಮ್ಮ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಬರ್ತಾ ಇದ್ದ. ಏನು ಮಾಡೋಕ್ಕಾಗಲ್ಲ, ಅವನು ಮೇಂಟೈನ್ ಮಾಡಿಕೊಂಡು ಈ ಕಡೆ ಕೆಲಸ ಕೂಡ ಮುಗಿಸ್ಕೊತಿದ್ದೀನಿ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮನೇಲಿ ಬನಾನಾ ಮಿಕ್ಕಿದ್ದು, ಹಾಗಾಗಿ ಜ್ಯೂಸ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಮಾಡ್ಕೊತಿದ್ದೆ. ನೆಕ್ಸ್ಟ್ ಡೇ ಇಟ್ಟರೆ ಬನಾನಾ ಇರ್ತಿರಲಿಲ್ಲ, ಹಾಗಾಗಿ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಮಾಡ್ಕೊಂಡು ಕುಡಿತಿದ್ದೆ ನೋಡಿ. ನಾನು ಬನಾನ ಜ್ಯೂಸಿಗೆ ಜಾಸ್ತಿ ಏನು ಹಾಕಿಲ್ಲ, ಹಾಲು ಬನಾನ ಹನಿ ಸೇರಿಸ್ಕೊತಿದ್ದೀನಿ. ಶುಗರ್ ಬದಲು ಹನಿ ಸೇರಿಸ್ಕೊತಿದ್ದೀನಿ. ನಂಗೆ ಗೊತ್ತಿಲ್ಲ, ಶುಗರ್ ಶುಗರ್ ಹಾಕೋಕ್ಕಿಂತ ಹನಿ ಹಾಕ್ಕೊಂಡು ಕುಡಿದ್ರೆ ಏನೋ ಎಕ್ಸ್ಟ್ರಾ ಟೇಸ್ಟ್ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಯಾವಾಗಲೂ ಜ್ಯೂಸ್ ಮಾಡಬೇಕಾದ್ರೆ ಶುಗರ್ ಬದಲು ಹನಿನೇ ಯೂಸ್ ಮಾಡೋದು. ನನಗೂ ನಮ್ಮ ಹಸ್ಬೆಂಡಿಗೂ ಆಗುತ್ತೆ ಅನ್ನೋ ರೀಸನ್ಗೆ ಎರಡು ಕಪ್ ಮಾಡ್ಕೊತಿದ್ದೀನಿ. ಹಾಗೆ ಬಾದಾಮಿ ಕೂಡ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ಅಕ್ಕಿ ರೊಟ್ಟಿ ಮಾಡಿದರೆ ಆಯ್ತು ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಇಲ್ಲಿ ಮುಂಚೆ ಟೊಮಾಟೊ ತೊಗೊಂಡಿದ್ದೆ, ನೆಕ್ಸ್ಟ್ ನಂಗೆ ಯಾಕೋ ಟೊಮಾಟೊ ಬೇಡ ಅಂತೇಳಿ ಸ್ಕಿಪ್ ಮಾಡಿದೆ. ಈರುಳ್ಳಿ ಮಾತ್ರ ಯೂಸ್ ಮಾಡ್ಕೊಂಡು ಇನ್ಯಾವ ತರಕಾರಿ ಬೇಡ, ಈರುಳ್ಳಿ ಮಾತ್ರ ಯೂಸ್ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಬೇಕಾದರೆ, ನಾನು ಹೇಳೋದು ನಿಜ ಅಂತ ನೀವೇ ಹೇಳ್ತೀರಾ. ಹಾಗೆ ಅರಿದೇ ಇರೋ ಥರ ಹೇಗಪ್ಪ ಅಕ್ಕಿ ರೊಟ್ಟಿ ಮಾಡೋದು ಅಂತೇಳಿ ಅಂದ್ಕೊತಿದ್ದೀರಾ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಾನು ತಿಳಿಸ್ಕೊಡ್ತೀನಿ ನಿಮಗೆ. ನಾನು ಎರಡು ಕಪ್ಪು ಹಿಟ್ಟು ಹಾಕ್ಕೊಂಡು ಈರುಳ್ಳಿ ಮಾತ್ರ ಹಾಕ್ಕೊತಿದ್ದೀನಿ. ಖಾರಕ್ಕೆ ಅಂತೇಳಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಮಸಾಲ ಹಾಗೆ ಉಪ್ಪು ನಾರ್ಮಲಾಗಿ ಅವೆಲ್ಲ ಹಾಕ್ಕೊತಿದ್ದೀನಿ. ರೊಟ್ಟಿ ಅರಿಬಾರ್ದು ಅಂತಂದರೆ ಏನು ಮಾಡಬೇಕಂತೇಳಿ ಹೇಳ್ತೀನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಿಮಗೆ ಏನೇನು ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೋಬೋದು ನೀವು, ತರಕಾರಿ ಬೇಕಾದರೂ. ನಾನಿಲ್ಲಿ ತರಕಾರಿ ಏನೂ ಹಾಕ್ಕೊತಿಲ್ಲ, ಜಸ್ಟ್ ಈರುಳ್ಳಿ ಹಾಕ್ಕೊಂಡು ಮಾಡ್ತಿದ್ದೀನಿ ಅಷ್ಟೇ. ನನಗೆ ಈಗೂ ಕೂಡ ಇಷ್ಟ ಆಗುತ್ತೆ. ನಾನು ಹೇಳ್ತಿದ್ನಲ್ವ ರೊಟ್ಟಿ ಅರಿಲಾರ್ದಂಗೆ ಹೇಗೆ ಮಾಡೋದಂತ. ಕುದಿಯೋ ನೀರು ಹಾಕ್ಕೋಬೇಕಾಗುತ್ತೆ, ಎಲ್ಲೂ ತಣ್ಣೀರನ್ನ ಮಿಕ್ಸ್ ಮಾಡ್ಕೋಬಾರ್ದು. ಕುದಿಯುವ ನೀರಲ್ಲೇ ಏನು ಮಾಡ್ಕೋಬೇಕು, ಹಿಟ್ಟನ್ನು ಚೆನ್ನಾಗಿ ಹದದಲ್ಲಿ ನಾದ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿ ಎಲ್ಲೂ ಅರೆ ಅರೆದಿಲ್ಲ, ನೀಟಾಗಿ ಬರುತ್ತೆ ನೋಡಿ. ಎಲ್ಲೂ ನಾನು ಮಾಡ್ತಿದ್ದೀನಿ, ಎಲ್ಲೂ ಕೂಡ ರೊಟ್ಟಿ ಅರಿ ಅರಿತಿಲ್ಲ. ಯಾಕಂದರೆ ಜಿಗಿ ಜಾಸ್ತಿ ಬರುತ್ತೆ ಅನ್ನೋ ರೀಸನ್ಗೆ ನೀರು ಕುದಿಯೋ ನೀರು ಹಾಕ್ಕೊಳ್ಳೋದು. ಅದು ಅಕ್ಕಿಗೆ ಅಕ್ಕಿ ಹಿಟ್ಟಿಗೆ ಜಿಗಿ ಇರೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಎಲ್ಲೂ ಅರಿತಿಲ್ಲ, ಪ್ಲಾಸ್ಟಿಕ್ ಮೇಲೆ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Love you all.